ಬನ್ನಿ ಸ್ನೇಹಿತರೆ, ಹಾಯ್ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ಎಲ್ಲರಿಗೂ ಹ್ಯಾಪಿ ಸಂಡೇ. ಬನ್ನಿ, ಇವಾಗ ಕೆಲಸ ಸ್ಟಾರ್ಟ್ ಮಾಡೋಣ. ಸ್ನಾನ ಮಾಡ್ಕೊಂಡು ಬಂದೆ, ಇವಾಗ ಪೂಜೆ ಮಾಡಬೇಕು. ಅದಕ್ಕೆ ಹೂವನ್ನ ನೋಡ್ತಾ ಇದ್ದೀನಿ ಸ್ನೇಹಿತರೆ. ಬಿಡಿ ಹೂವು ಅಂದರೆ ಹೂವು ಚೆನ್ನಾಗಿದೆ, ಫ್ರೆಶ್ಶಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಹೂವು. ನೋಡ್ತಾ ಇರ್ಬೋದು ನೋಡಿ, ಇಷ್ಟು ದಪ್ಪ ಇದೆ. ಹಾಗಾಗಿಬಿಟ್ಟು ಬಿಡಿ ಹೂವನೇ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ತುಂಬ ಉದುರು ಹೋಗ್ತಾ ಇದೆ, ಗೊತ್ತಿಲ್ಲ. ಇದು ನೋಡಿ ಎಷ್ಟೊಂದು ಉದುರ್ತಾ ಇದೆ. ಹಾಗಾಗಿಬಿಟ್ಟು ನೋಡಿ ಒಂದೊಂದು ಹೂವು ಇಷ್ಟಿಷ್ಟು ದಪ್ಪ ಇದೆ. ಬಿಡಿ ಹೂವನ್ನ ಇಟ್ಬಿಟ್ಟು ಇವಾಗ ದೇವರ ಪೂಜೆ ಮಾಡೋಣ. ಪೂಜೆ ಮಾಡಿ ಆಮೇಲೆ ತಿಂಡಿ ತಿನ್ನೋಣ ಸ್ನೇಹಿತರೆ. ನೋಡಿ, ಹೋಟ್ಲಿಂದ ಇಡ್ಲಿ ತೊಗೊಬಂದಿದ್ದೀವಿ, ತಿಂಡಿ ಏನೂ ಮಾಡಿಲ್ಲ. ಮತ್ತು ಇಬ್ಬರಿಗೂ ಎರಡು ವಡೆ ಮತ್ತು ಚಟ್ನಿ ಇದೆ, ಸಾಂಬಾರು ತಗೊ. ಒಂದೊಂದು ಇಡ್ಲಿ ಸಾಕು. ನಮ್ಮ ಪ್ರಜ್ಜುಗೆ ಇಡ್ಲಿ ಮತ್ತು ವಡೆನ ಕೊಡ್ತೀನಿ. ಸಾಂಬಾರು ಹಾಕ್ಲಾ? ಇಟ್ಕೊ ಹಾಕು. ಏನು ತಿಂಡಿ ಮಾಡಿಲ್ಲ ಇವತ್ತು, ಭಾನುವಾರ ಅಲ್ವಾ, ಹಾಗಾಗಿ ಬಿಟ್ಟು ಇಡ್ಲಿ ತಗೋಬಾ ಅಂತ ಹೇಳಿದೆ, ಹೋಗಿ ತಗೊಬಂದ. ಇವಾಗ ಟೈಮ್ ಎಷ್ಟಾಗಿದೆ? ಹತ್ತುವರೆ ಆಗಿದೆ ಫ್ರೆಂಡ್ಸ್. ಹತ್ತುವರೆಗೆ ತಿಂಡಿ ತಿಂತಾ ಇರೋದು. ಮನೇಲೇ ಮಾಡಿದೆ, ಆದರೂ ವಾರಕ್ಕೊಂದು ಸತಿ ಹೋಟ್ಲಿಂದ ತಗೊಬಂದು ತಿನ್ಕೊಳ್ಳೋಣ ಅಂತ ಇಡ್ಲಿ ತರಿಸಿದ್ದೀನಿ. ನೋಡಿ ಎಷ್ಟು ತುಂಬ ಸಾಫ್ಟಾಗಿರುತ್ತೆ ಇಡ್ಲಿ. ನನಗೆ ನನಗೆ ಪ್ಲೇಟೇನು ಬೇಡ, ನಾನು ಈ ಕವರ್ ಮೇಲೆ ತಿನ್ಕೊತೀನಿ. ಹಾಕು ಚಟ್ನಿ. ಆದರೆ ಪೇಪರ್ ಕೊಟ್ಟಿರ್ತಾರಲ್ವ, ಇಲ್ಲಿ ಸೈಡಲ್ಲಿ ಹಾಕ್ಕೊಂಡು ತಿನ್ಕೊತೀನಿ ನಾನು. ಹ್ಞೂ ಸಾಕು. ಒಂಚೂರು ಸೈಡ್ಗೆ ಇದು ಸಾಂಬಾರು ಸ್ವಲ್ಪ. ಹ್ಞೂ ಸಾಕು. ನೋಡಿ, ಒಂಚೂರು ಚಟ್ನಿ ಮತ್ತು ಸಾಂಬಾರು. ಇಡ್ಲಿನ ಹಾಕ್ಕೊಂಡು ಬನ್ನಿ ಸ್ನೇಹಿತರೆ, ತಿಂಡಿ ತಿನ್ನೋಣ. ನಮ್ಮ ಪ್ರಜ್ಜು ನಾನು ಮತ್ತು ತಿಂಡಿ ತಿಂತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ನಾನು ಇನ್ನು ಸ್ವಲ್ಪ ಸಾಂಬಾರು ಪ್ರಜ್ಜು ಕಡಿಮೆ ಹಾಕಿದ್ದೆ, ಅದಕ್ಕೆ ಒಂಚೂರು ಜಾಸ್ತಿ ಹಾಕ್ಕೊಂಡಿದ್ದೀನಿ ಸಾಂಬಾರು ಮತ್ತು ಚಟ್ನಿ. ಬನ್ನಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಬನ್ನಿ ಸ್ನೇಹಿತರೆ, ತಿಂಡಿ ತಿನ್ನೋಣ. ತುಂಬ ಚೆನ್ನಾಗಿದೆ. ವಡೆನೂ ತಗೊಬಂದಿದ್ದೇನೆ ಪ್ರಜ್ಜು. ವಡೆ ಬೇಡ ಅಂತೀನಿ ನಾನು, ಇಡ್ಲಿ ತಗೊಬಂದರೆ. ನನಗೆ ವಡೆ ಅಷ್ಟೊಂದೇನು ಇಷ್ಟ ಇಲ್ಲ, ಪ್ರಜ್ಜುಗೆ ವಡೆ ಇಷ್ಟ. ನೋಡಿ ಇವಾಗ ಬೆಳಿಗ್ಗೆ ತಿಂಡಿ ಆಯ್ತಲ್ವ, ಮಧ್ಯಾಹ್ನಕ್ಕೆ ರೊಟ್ಟಿ ಸ್ಪೆಷಲ್ ಏನಾದರೂ ಮಾಡ್ಕೋತೀವಿ. ಭಾನುವಾರ ಅಲ್ವಾ, ಮಧ್ಯಾಹ್ನ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೋಟ್ಲಿಂದ ಇಡ್ಲಿ ತರಿಸಿದ್ದು. ಬನ್ನಿ ತಿಂಡಿ ಮಾಡೋಣ ಫ್ರೆಂಡ್ಸ್.
ತಿಂಡಿ ಎಲ್ಲ ಆಗಿದೆ ಸ್ನೇಹಿತರೆ. ಇವಾಗ ಮಧ್ಯಾಹ್ನ ಆಗಿತ್ತು ಟೈಮು, ಅಡುಗೆ ಮಾಡ್ತಾಯಿದ್ದೆ. ಆವಾಗ ಹಾಲಿನ ಪೌಡ್ರು ಪ್ಯಾಕೆಟ್ ಇತ್ತು. ಪ್ರಜ್ಜು ಸ್ವೀಟ್ ಏನಾದರೂ ಮಾಡು ಮಮ್ಮಿ ಅಂದ. ಅದಕ್ಕೆ ಏನಾದರೂ ಸ್ವೀಟ್ ಮಾಡಬೇಕಂತ ಹಾಲಿನ ಪೌಡ್ರು ಸ್ವೀಟ್ ಅಂದರೆ ಬರ್ಫಿ ಮಾಡಿಕೊಡ್ತಾಯಿದ್ದೀನಿ ಇವತ್ತು ನಾನು.
ಅಂದರೆ ಜರಡಿನ ಹಿಡ್ಕೊತಾ ಇದ್ದೀನಿ, ಯಾಕಂದರೆ ಪಾವ್ ಪೌಡ್ರ್ ಇರುತ್ತಲ್ವ, ಜರಡಿನ ಹಿಡ್ಕೊಂಡು ಒಂದು ಇಷ್ಟು ಒಂದು ಕಪ್ಪಷ್ಟು ಅಂದಾಜು ಮೇಲೆ ತಗೊಂಡಿದ್ದೀನಿ ಸ್ನೇಹಿತರೆ ನಾನು ಪೌಡ್ರು. ಬನ್ನಿ ಇವಾಗ ಏನೇನು ಹಾಕಬೇಕು ಅಂತ. ನಾನು ಗೋಡಂಬಿ ದ್ರಾಕ್ಷಿ ಏನೂ ಇಲ್ಲ ಸ್ನೇಹಿತರೆ, ಸುಮ್ಮನೆ ಸಿಂಪಲಾಗಿ ಪ್ರಜ್ಜು ಕೇಳ್ತಾ ಇದ್ದಂತ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ತುಪ್ಪನ ಬಳಸ್ತಾ ಇದ್ದೀನಿ, ತುಪ್ಪ ಹಾಕ್ಕೊಂಡಿದ್ದೀನಿ ಇದಕ್ಕೆ ಸ್ವಲ್ಪ. ಪಾತ್ರೆ ಸ್ಟೋವ್ ಆನ್ ಇದೆ. ತುಪ್ಪ ಹಾಕಿದ್ಮೇಲೆ ನಾವು ಸ್ವೀಟನ್ನು ಮಾಡ್ಕೋಬೇಕು. ಗೋಡಂಬಿ ಬಾದಾಮಿ ತಗೋಬಾ ಅಂದರೆ ಪ್ರಜ್ಜು ಹೋಗಿಲ್ಲ ಅಂಗಡಿಗೆ, ಹಾಗೆ ಮಾಡು ಮಮ್ಮಿ ಅಂದ. ಅದಕ್ಕೆ ನಾನು ಹಾಗೆ ಮಾಡ್ತಾಯಿದ್ದೀನಿ. ಇವತ್ತು ತುಪ್ಪ ಬಿಸಿಯಾಗಿದೆ ಅಲ್ವಾ, ತುಪ್ಪಕ್ಕೆ ನಾವು ಜರಡಿ ಹಿಡಿದಿರುವಂಥ ಹಾಲಿನ ಪೌಡ್ರನ್ನ ಹಾಕ್ಕೊಂಡು ಈ ಥರ ಸ್ವಲ್ಪ ನೋಡಿ ತಳ ಹಿಡ್ಕೊತಾ ಇದೆ. ತುಪ್ಪ ಬಿಸಿ ಜಾಸ್ತಿ ಆಗಿದೆ ಸ್ನೇಹಿತರೆ. ಚೆನ್ನಾಗಿ ಫ್ರೈನ ಮಾಡ್ಕೋತಾ ಇದ್ದೀನಿ. ಅಂದರೆ ಸೌಟ ಕೈ ಆಡಿಸ್ತಾನೆ ಇರಬೇಕು, ಯಾಕೆಂದರೆ ಗಂಟು ಗಂಟು ಥರ ಆಗೋಗುತ್ತೆ. ಮತ್ತು ಬಿಸಿ ಮಾಡಿರುವಂಥ ಹಾಲು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಗಂಟಾಗದೇ ಇರೋ ಥರ ಮಿಕ್ಸನ್ನು ಮಾಡ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಗಂಟು ಗಂಟು ಇದೆ ಅಲ್ವಾ, ಎಲ್ಲ ಗಂಟು ಗಂಟು ಹೋಗುವವರೆಗೂ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕಾಗುತ್ತೆ. ಸ್ಟೋನ ಮೀಡಿಯಮ್ ಇಟ್ಕೋಬೇಕು ಸ್ನೇಹಿತರೆ. ನಾನು ಇನ್ನು ಸ್ವಲ್ಪ ಹಾಲು ಹಾಕಿದ್ದೀನಿ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಚಿರುಟಿ ರವೆನ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ನೀವು ಬೇಕಂದರೆ ಚಿರುಟಿ ರವೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ಪು ಮಾಡ್ಬೋದು ಸ್ನೇಹಿತರೆ. ಇನ್ನು ತಿಳು ಕಾಣಿಸ್ತಾ ಇದೆ ನೋಡಿ, ಗಂಟು ಗಂಟು ಥರ ಇದೆ ಅಲ್ವಾ. ಚೆನ್ನಾಗಿ ಇನ್ನು ಕೈ ಆಡಿಸ್ತಾನೆ ಇರಬೇಕು. ಮತ್ತು ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನಿಮಗೆ ರುಚಿ ಜಾಸ್ತಿ ಬೇಕಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿನ ಹಾಕ್ಕೋಬೋದು. ನಾನು ಎರಡು ಸತಿ ಒಂದು ಎರಡೆರಡು ಮೂರು ಮೂರು ಸ್ಪೂನ್ ಕೊಟ್ಟ ಪ್ರಜ್ಜು ಪ್ರಜ್ಜು ಕೊಟ್ಟಷ್ಟೇ ಹಾಕಿದ್ದೀನಿ ನಾನು. ಸಕ್ಕರೆನ ಹಾಕಿಬಿಟ್ಟು ಗಂಟು ಗಂಟು ಥರ ಮತ್ತೆ ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗಿ ಕುದಿ ಬರಬೇಕು. ಆವಾಗ ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ಮತ್ತೆ ಮಧ್ಯದಲ್ಲಿ ತುಪ್ಪನ ಹಾಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ತಳ ಬಿಡಬೇಕು, ತಳ ಪಾತ್ರೆ ತಳ ಬಿಡುವವರೆಗೂ ಫ್ರೈನ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು ಯಾವ ಹದಕ್ಕೆ ಬಂದಿದೆ ಅಂದರೆ ಪಾತ್ರೆ ಕೆಳಗಡೆ ಎಲ್ಲ ಅಂಟ್ಕೊಬಿಟ್ಟಿತ್ತು. ನೋಡಿ ಎಷ್ಟು ಗಟ್ಟಿಯಾಗಿ ತಳ ಬಿಟ್ಕೊಂಡು ಬರ್ತಾಯಿದೆ ಅಂದರೆ ಅಷ್ಟು ಗಟ್ಟಿಯಾಗಿ ಈ ಥರ ನಾವು ಚೆನ್ನಾಗಿ ಗಟ್ಟಿಯಾಗಿ ಫ್ರೈನ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಇವಾಗ ಪ್ಲೇಟ್ಗೆ ತುಪ್ಪ ಸವರಿದ್ದೀನಿ ಸ್ನೇಹಿತರೆ ನಾನು. ತುಪ್ಪ ಸವರಿದ ಮೇಲೆ ನಾವು ಇವಾಗ ಹಾಲಿನ ಪೌಡ್ರ್ ಮಾಡಿರುವಂಥ ಸ್ವೀಟ್ನ ನೋಡಿ ರೆಡಿ ಮಾಡೋಕ್ಕೆ ತಳಕ್ಕೆ ಅಂದರೆ ತುಪ್ಪ ಏನಕ್ಕೆ ಹಾಕಿದ್ದೀನಂದರೆ ಪ್ಲೇಟ್ ಹಿಡ್ಕೋಬಾರ್ದು, ಕಟಿಂಗ್ ಮಾ ನಾವು ಕಟ್ ಮಾಡ್ತೇವಲ್ಲ ಆವಾಗ ಈಸಿಯಾಗಿ ಬರುತ್ತೆ ಅಂತ. ನೋಡಿ ಸ್ನೇಹಿತರೆ, ಈ ಥರ ನಾವು ಸೌಟಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು ಸ್ನೇಹಿತರೆ. ಒನ್ ಅವರು ನಾನು ಹೀಗೆ ಇಟ್ಬಿಡ್ತೀನಿ, ಆಮೇಲೆ ಕಟಿಂಗ್ ಮಾಡೋಣ. ನೋಡಿ, ಕಟಿಂಗ್ ಮಾಡ್ತಾಯಿದ್ರೆ ಮೆತ್ತಗಿದೆ, ಬರಲ್ಲ.
ನೋಡಿ ಸ್ನೇಹಿತರೆ, ಸ್ವೀಟ್ ಮಾಡಿದ್ದೇವಲ್ಲ, ಒಂದು ಒನ್ ಅವರ್ ಒಂದೂವರೆ ಅವರ್ ಇಟ್ಬಿಟ್ಟಿದ್ದೀವಿ. ಇವಾಗ ನಮ್ಮ ಪ್ರಜ್ಜು ಕಟ್ ಮಾಡ್ತಾ ಇರೋದು. ಬೇರೆ ಚಾಕು ಇರಲಿಲ್ವಾ ಪ್ರಜ್ಜು? ಇನ್ನೊಂದು ಚಾಕು ಇತ್ತಲ್ಲ.
ಹ್ಞೂ, ಚಾಕು ಕಾಣಿಸ್ತಿಲ್ಲ.
ಹಾಲಿನ ಪೌಡ್ರು ಸ್ವೀಟು ಹೇಗೆ ಮಾಡೋದಂತ ಕೇಳ್ತಾ ಇದ್ನಲ್ಲ, ಹಾಗಾಗ್ಬಿಟ್ಟು ಮಾಡಿದ್ದೆ. ಅವ್ನು ಸ್ವೀಟ್ ಅಂದರೆ ನಮ್ಮ ಪ್ರಜ್ಜುಗೆ ಇಷ್ಟ. ಇವಾಗ ನೋಡಿ ಕಟ್ಟಿಂಗ್ ಮಾಡ್ತಾಯಿದ್ದೆ ನಾನು ಇಲ್ಲಿ ಕೂತಿದ್ದೆ, ಅಲ್ಲೇ ಎತ್ಕೊಂಬಂದ ಪ್ಲೇಟು. ಏ ಬಿಡುತ್ತೆ, ಏ ನಿಧಾನ ಕಟ್ ಮಾಡು ಪ್ರಜ್ಜು.
ಏ ಬಿತ್ತು ಬಿತ್ತು.
ಮಕ್ಕಳು ಬರೋದು ಮಕ್ಕಳು.
ನೋಡಿ ಸ್ನೇಹಿತರೆ, ಇವತ್ತು ಸ್ವೀಟ್ ಏನು ಮಾಡಿದ್ದೀನಿ ಅಂದರೆ, ಹಾಲಿನ ಪೌಡ್ರ್ ಇರುತ್ತಲ್ವ, ಹಾಲಿನ ಪೌಡ್ರು ಮತ್ತು ಒಂಚೂರು ರವೆ ಬಳಸಿ ನಮ್ಮ ಪ್ರಜ್ಜುಗೋಸ್ಕರ ಸ್ವೀಟನ್ನು ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಸಾಫ್ಟಾಗಿ ನೋಡ್ತಾ ಇರ್ಬೋದು. ತುಪ್ಪ ಎಲ್ಲ ಹಾಕಿ ಮಾಡಿದ್ದೀನಿ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಏನೂ ಹಾಕಿಲ್ಲ, ನೋಡ್ತಾ ಇರ್ಬೋದು. ನೋಡಿ ಎಷ್ಟೊಂದು ಸಾಫ್ಟಾಗಿದೆ, ಬಾಯಿಲಿಟ್ಟರೆ ಕರಗುವಂಥ ಸ್ವೀಟು. ನೀವು ಒಂದ್ಸತಿ ಟ್ರೈ ಮಾಡಿ. ಮತ್ತು ಇಲ್ಲಿ ಅಡುಗೆ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ವೀಟ್ ಎಲ್ಲ ಮಾಡಿದ್ನಲ್ಲ, ಹಾಗಾಗಿಬಿಟ್ಟು ಮತ್ತೆ ಈರುಳ್ಳಿನ ಎಣ್ಣೆ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮಧ್ಯಾಹ್ನ ಅಡುಗೆಗೆ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೆ ಸ್ನೇಹಿತರೆ, ರೊಟ್ಟಿ ಮಾಡಿಲ್ಲ. ಚಪಾತಿ ಆದರೂ ಮಾಡೋಣ ಅಂದ್ಕೊಂಡೆ, ಚಪಾತಿನೂ ಮಾಡಿಲ್ಲ. ಬೆಳಿಗ್ಗೆ ಹೋಟ್ಲಿಂದ ಇಡ್ಲಿ ತಗೊಬಂದಿದ್ದ ಪ್ರಜ್ಜು. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡ್ಕೊತಾ ಇದ್ದೀವಿ. ಏನು ಸಾಂಬಾರು ಅಂತ ನೀವೇ ಕಾದು ನೋಡಿ ಸ್ನೇಹಿತರೆ. ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ರೇಟ್ದು ಎಂಬತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹೋಗ್ಬಿಟ್ಟಿದೆ ಸ್ನೇಹಿತರೆ. ಟೊಮೊಟೊ ರೇಟ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಅರ್ಶಿನ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಅರ್ಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಖಾರದ ಪೌಡ್ರ್ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ಮೂರು ಸ್ಪೂನಷ್ಟು ಖಾರದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೋದು. ಸಿಂಪಲಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ ನಾನು ಮಧ್ಯಾಹ್ನ ಊಟಕ್ಕೆ. ಮತ್ತು ಪ್ರಜ್ಜು ಹೋಗಿ ಚಿಕನ್ ತಗೊಬರ್ತೀನಿ ಅಂದ, ಅದಕ್ಕೆ ಚಿಕನ್ ತಗೊಬಂದು ಮಾಡ್ತಾಯಿರೋದು. ಪ್ರಜ್ಜುನೇ ನಾ ಯಾವಾಗಲೂ ಚಿಕನ್ ತಗೊಬರ್ಬೇಕಂದ್ರೆ ಪ್ರಜ್ಜು ಹೋಗೋದು ತಗೊಬರೋದು, ನಾನು ಮಾಡೋದು ತಿನ್ನೋದು ಅಷ್ಟೇ. ಪ್ರಜ್ಜು ಮತ್ತು ನಾವಿಬ್ಬರು ತಿಂತೀವಿ ಮಧ್ಯಾಹ್ನ. ಇದೆಲ್ಲ ಫ್ರೈ ಆಗಿದೆ ಅಲ್ವಾ. ಫ್ರೈ ಆದಮೇಲೆ ಸ್ವಲ್ಪ ಚಿಕನ್ ಮಸಾಲಾನ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ಸ್ವಲ್ಪ ಚಿಕನ್ ಮಸಾಲ ಹಾಕಿ ಹಾಗೆ ಫ್ರೈನ ಮಾಡ್ಕೋಬೇಕು. ಗೊಜ್ಜು ಥರ ಮಾಡಿದರೆ ಅದಕ್ಕೆ ಚಪಾತಿ ಮಾಡಬೇಕಲ್ವ, ಮುದ್ದೆ ಮಾಡ್ಕೊಳ್ಳೋಣ ಅಂತ ಆ್ಯಕ್ಚುಲಿ ಸಾಂಬಾರು ಮಾಡ್ತಾ ಇರೋದು. ಆದರೆ ಮುದ್ದೆ ಮಾಡಲ್ಲ ಅನಿಸುತ್ತೆ, ಗೊತ್ತಿಲ್ಲ.
ಮತ್ತೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಉಪ್ಪು, ಖಾರ, ಅರಿಶಿನ, ಚಿಕನ್ ಮಸಾಲ ಎಲ್ಲ ಹಾಕಿ ಫ್ರೈ ಆದಮೇಲೆ ಮತ್ತಷ್ಟು ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಸಾಂಬಾರು ಸಾಂಬಾರು ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಇವಾಗ ಸಾಂಬಾರು ಕುದಿ ಬರಬೇಕು, ಆಮೇಲೆ ಊಟ ಮಾಡೋಣ.
ಬನ್ನಿ ಫ್ರೆಂಡ್, ಇವಾಗ ಊಟ ಮಾಡೋಣ. ಅನ್ನ ಮಾಡಿದ್ದೀನಿ, ಬಿಸಿ ಬಿಸಿ ಅನ್ನ. ಇವಾಗ ಪ್ರಜ್ಜು ಮತ್ತು ನಾವಿಬ್ಬರು ಊಟ ಮಾಡ್ತೀವಿ. ಬನ್ನಿ ಫ್ರೆಂಡ್ಸ್, ನೀವು ಊಟ ಮಾಡಿ. ಅನ್ನದ ಮೇಲೆ ರೊಟ್ಟಿ ಮಾಡೋಣ ಅಂದ್ಕೊಂಡೆ, ರೊಟ್ಟಿ ಸಂಜೆ ಮಾಡ್ಕೊಳ್ಳೋಣ ಅಂತ ಮಾಡಿಲ್ಲ. ಇವಾಗ ನೋಡಿ ಅನ್ನ ಚೆಲುವೋಯ್ತು. ಅನ್ನಕ್ಕೆ ಬಿಸಿ ಬಿಸಿಯಾದ ಚಿಕನ್ ಸಾಂಬಾರು ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಚಿಕನ್ ಸಾಂಬಾರು ಮಾಡಿ ಸಾಂಬಾರು ಮಾಡಿ ನಾನು ಮುದ್ದೆ ಮಾಡೋಣ ಅಂತ ಸಾಂಬಾರು ಮಾಡಿದೆ. ಪ್ರಜ್ಜು ಬೇಡ ಅಂದ, ಅದಕ್ಕೆ ಅನ್ನನ ತಿನ್ಕೊತಾ ಇದ್ದೀನಿ, ಪ್ರಜ್ಜುಗೂ ಹಾಕ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ಬನ್ನಿ ಇವಾಗ ಬಿಸಿ ಬಿಸಿ ಚಿಕನ್ ರೈಸ್ ಮತ್ತು ಚಿಕನ್ ಮಾಡಿದ್ದೀನಿ. ಅನ್ನ ಆ್ಯಕ್ಚುಲಿ ರೊಟ್ಟಿನೂ ಇದೆ, ತಿನ್ಕೋಬೋದಾಗಿತ್ತು. ರೊಟ್ಟಿ ಬೇಡ ಅಂತ ಚಿಕನ್ ಸಾಂಬಾರು ಅನ್ನ ತಿಂತಾಯಿದ್ದೀವಿ. ಬನ್ನಿ ಬಿಸಿ ಬಿಸಿ ಅನ್ನ ಮತ್ತು ಚಿಕನ್ ಸಾಂಬಾರು ತಿನ್ನೋಣ ಸ್ನೇಹಿತರೆ. ಟೇಸ್ಟು ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ಬನ್ನಿ ಊಟ ಮಾಡೋಣ.
ನೋಡಿ ಸ್ನೇಹಿತರೆ, ತಿಂಡಿಯಿಂದ ಮಧ್ಯಾಹ್ನ ಊಟದಿಂದ ವಿಡಿಯೋನ ಶೇರ್ ಮಾಡಿದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.